You plus ನ್ಯೂಸ್ಗೆ ಸ್ವಾಗತ. ನಾನು ಜಗ್ಗಿ ಕುಂದರ್. ಎಸ್ ಬಿಜೆಪಿ ಮುಖಂಡ ರಾಜೇಶ್ ಬನ್ನೂರು ಅವರ ಮನೆಯ ಧ್ವಂಸ ವಿಚಾರ ಪುತ್ತೂರಿನಲ್ಲಿ ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಪುತ್ತೂರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪುತ್ತೂರಿನಲ್ಲಿ ಮತ್ತೆ ಇತಿಹಾಸ ಮರುಕಳಿಸ್ತಾ ಇದ್ದಾರೆ. ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ಪುತ್ತೂರಿನಲ್ಲಿ ಗೂಂಡಾ ರಾಜಕಾರಣ ಇತ್ತು. ಮತ್ತೆ ಕಾಂಗ್ರೆಸ್ ಶಾಸಕ ಗೂಂಡಾ ರಾಜಕಾರಣವನ್ನ ಆರಂಭ ಮಾಡಿದ್ದಾರೆ. ಅಭಿವೃದ್ಧಿಯ ವಿಚಾರಕ್ಕೆ ಬಿಜೆಪಿ ಯಾವತ್ತಿಗೂ ಅಡ್ಡ ಬರಲ್ಲ. ಆದ್ರೆ ಇವರು ನಡೆದುಕೊಂಡ ಕ್ರಮ ಇದೆಯಲ್ಲ, ಅದು ಸರಿ ಇಲ್ಲ. ರಾಜೇಶ್ ಬನ್ನೂರು ಮನೆಯನ್ನ ಅಕ್ರಮವಾಗಿ ಧ್ವಂಸ ಮಾಡ್ತಾರೆ. ಈಗ ಗೊತ್ತಿದೆ, ಕಳೆದ ಕೆಲವು ದಿನಗಳಿಂದ ಪುತ್ತೂರು ಮಹಾಲಿಂಗೇಶ್ವರ ದೇವರ ಜಮೀನಿನಲ್ಲಿ ಬಾಡಿಗೆಗೆ ಇದ್ದಂತಹ ಆ ಒಂದು ಏನು ಅಭಿವೃದ್ಧಿಯ ವಿಚಾರಕ್ಕೆ ಹೆಸರನ್ನ ಹೇಳಿ ಈಗ ಏನು ಮನೆಗಳನ್ನು ಕೆಡವಲಾಗಿತ್ತು. ಎಂಟು ಮನೆ ಇತ್ತು, ಅದರಲ್ಲಿ ಏಳು ಮನೆಗಳನ್ನ ಕೆಡವಲಾಗಿತ್ತು. ಆದ್ರೆ ಈಗ ಮುಂದುವರಿದ ಭಾಗವಾಗಿ ಹತ್ತು ಹಲವಾರು ಬೆಳವಣಿಗೆಗಳು ಆಗಿದೆ. ಈಗ ಮುಂದುವರಿದ ಭಾಗವಾಗಿ ರಾಜೇಶ್ ಬನ್ನೂರು ಅವರ ಮನೆಯನ್ನ ಕೆಡವಲಾಗಿದೆ ಅನ್ನುವಂತಹ ಒಂದು ವಿಚಾರ ಬಹಳಷ್ಟು ಸದನ ಮಾಡ್ತಾ ಇದೆ. ಜೊತೆಗೆ ಏಳು ಪಕ್ಷಗಳು ಕೂಡ ಹೋರಾಟವನ್ನು ಮಾಡ್ತಾ ಇವೆ. ಎಸ್ ನೋಡಿ, ಮುಸುಕುದಾರಿಗಳು ಬನ್ನೂರು ಮನೆಯನ್ನ ಬಲವಂತವಾಗಿ ಧ್ವಂಸ ಮಾಡಿದ್ದಾರೆ. ಸುಮಾರು ನಾಲ್ಕು ನಾಯಿ ಮರಿಯನ್ನ ಮಣ್ಣಿನಡಿ ಹಾಕಿ ಸಾಯಿಸಿದ್ದಾರೆ. ಅಶೋಕ್ ರೈ ಮಾನವೀಯತೆ ಇಲ್ಲದೆ ರೀತಿ ನಡೆದುಕೊಳ್ತಾರೆ ಅಂತ ಗೊತ್ತಿರಲಿಲ್ಲ. ಅಶೋಕ್ ರೈ ಅವರ ಮೇಲಿದ್ದ.
ಗೌರವ ಇಂದಿಗೆ ಮುಗ್ದು ಹೋಯಿತು. ಅಕ್ರಮವಾಗಿ ಮನೆ ಧ್ವಂಸ ಮಾಡುವ ಮೇಲೆ ಕಾನೂನು ರೀತಿಯ ಕ್ರಮಗಳನ್ನ ಕೈಗೊಳ್ಳಿ. ಎಸ್ಸಿಗ ಮುಸುಕುದಾರಿಗಳು ಬನ್ನೂರು ಮನೆಯನ್ನ ಬಲವಂತವಾಗಿ ಧ್ವಂಸ ಮಾಡಿದ್ದಾರೆ. ನಾಲ್ಕು ನಾಯಿ ಮರಿಗಳನ್ನ ಮಣ್ಣಿನ ಅಡಿ ಹಾಕಿ ಸಿಲುಕಿಸಿದ್ದಾರೆ, ಸಾಯಿಸಿದ್ದಾರೆ. ಅಶೋಕ್ ರೈ ಅವರು ಈ ರೀತಿ ಮಾನವೀಯತೆ ಇಲ್ಲದೆ ನಡೆದುಕೊಳ್ತಾರೆ ಅಂತ ಹೇಳಿ ನಾವು ಅನ್ಕೊಂಡಿರ್ಲಿಲ್ಲ. ಈಗ ಅಕ್ರಮವಾಗಿ ಮನೆಯನ್ನ ಯಾರು ಧ್ವಂಸ ಮಾಡಿದ್ದಾರೆ ನೋಡಿ, ಅವರ ಮೇಲೆ ಕಾನೂನು ಕ್ರಮವನ್ನ ತೆಗೆದುಕೊಳ್ಳಿ ಅಂತ ಹೇಳಿ ಹೇಳಿರುವಂತದ್ದು ಕಿಶೋರ್ ಕುಮಾರ್, ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಬೊಟ್ಯಾಡಿ ಅವರು ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಅಶೋಕ್ ರೈ ಅವರನ್ನ ನಾವು ಈ ರೀತಿ ಈ ರೀತಿ ನಡೆದುಕೊಳ್ತಾರೆ, ಇದೇ ಧರ್ಮವನ್ನ ಬೇರೆ ಅಂತ ಹೇಳಿ ನಾವು ಯೋಚನೆ ಕೂಡ ಮಾಡಿರಲಿಲ್ಲ. ಅಶೋಕ್ ರೈ ಅವರ ಮೇಲೆ ಒಂದು ವಿಶೇಷವಾದ ಗೌರವ ಇತ್ತು, ಅಭಿಮಾನ ಇತ್ತು. ಆ ಅಭಿಮಾನ ಎಲ್ಲ ಈ ರೀತಿಯ ಕೃತ್ಯವನ್ನ ಮಾಡಲ್ಲ, ಆ ಅಂತರದಿಂದ ನಮಗೆ ಹೋಯ್ತು. ಅಷ್ಟೇ ಮಾತ್ರ ಅಲ್ಲ, ಮೂಕ ಪ್ರಾಣಿಗಳನ್ನ, ಆ ನಾಲ್ಕು ನಾಯಿ ಮರಿಗಳನ್ನ ಮಣ್ಣಿನ ಅಡಿ ಹಾಕಿ ಸಾಯಿಸಿದ್ದಾರೆ. ಮಾನವೀಯತೆಯೇ ಇಲ್ಲ ಅನ್ನುವ ರೀತಿ ನಡ್ಕೊಂಡಿದ್ದಾರೆ ಅಶೋಕ್ ರೈಗಳು. ಅವರ ಮೇಲೆ ನಮಗೆ ಗೌರವ ಇತ್ತು. ಪಕ್ಷವಾಗಿ ನಮಗೆ ಏನೇ ಭಿನ್ನಾಭಿಪ್ರಾಯಗಳಿರ್ಬೋದು ಅಥವಾ ಮಾತುಕತೆಗಳು ಸರಿ ಹೊಂದದೇ ಇರ್ಬೋದು, ಕೆಲವೊಂದು ವಿಚಾರಕ್ಕೆ ನಾವು ಸಿಟ್ಟಾಗಿರ್ಬೋದು. ಆದ್ರೆ ಅಶೋಕ್ ರೈ ಅವರ ಮೇಲೆ ನಮಗೆ ಒಂದು ವಿಶೇಷವಾದ ಗೌರವ ಇತ್ತು, ಅಭಿಮಾನ ಇತ್ತು. ಆದ್ರೆ ಈಗ ಆ ಎಲ್ಲ ಅಭಿಮಾನ ಅಭಿಮಾನಗಳು ಹೊರಟು ಹೋಗಿದೆ. ಕಾರಣ ಅಶೋಕ್ ರೈ ಅವರು ನಡೆಸಿದಂತಹ ಒಂದು ಕ್ರಮ, ರಾಜಕೀಯವಾಗಿ ವಿಚಾರವನ್ನ ಬದಲಾವಣೆ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಆರೋಪವನ್ನ ಕಿಶೋರ್ ಕುಮಾರ್ ಬೊಟ್ಯಾಡಿ ಅವರು ಹೇಳ್ತಾ ಇದ್ದಾರೆ. ಎಸ್, ನೋಡ್ತಾ ಹೋಗೋಣ ಏನಾಗುತ್ತೆ. ಘಟನಾ ಸ್ಥಳಕ್ಕೆ ಅಶೋಕ್ ಕುಮಾರ್ ರೈಗಳು ಭೇಟಿಯನ್ನ ನೀಡಿದ್ದಾರೆ. ಮನೆ ನೆಲಸಮ ಮಾಡಿದ ಹಿಂದೆ ದೇವಸ್ಥಾನದ ಆಡಳಿತ ಮಂಡಳಿ ಇಲ್ಲ. ಮಾತುಕತೆಯ ಮೂಲಕವೇ ಮನೆಯನ್ನ ತೆರವುಗೊಳಿಸಬೇಕು ಅನ್ನುವಂಥ ಉದ್ದೇಶ ಇತ್ತು. ಆದ್ರೆ ಭಕ್ತರು ಏಕಾಏಕಿ ಮನೆಯನ್ನ ನೆಲಸಮ ಮಾಡಿದ್ದಾರೆ. ಉಳಿದ ಮನೆಗಳನ್ನ ತೆರವುಗೊಳಿಸಿದಾಗಿ ಭಕ್ತರು ಹೇಳಿದ್ದಾರೆ. ಮಾಧ್ಯಮಕ್ಕೆ ಅಶೋಕ್ ರೈಗಳು ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂತದ್ದು. ಎಸ್ಸಿಗ ಘಟನೆ ನಡೆದಂತಹ ಸ್ಥಳಕ್ಕೆ ಶಾಸಕ ಅಶೋಕ್ ಕುಮಾರ್ ರೈಗಳು ಭೇಟಿಯನ್ನ ಕೊಟ್ಟಿದ್ರು. ಸದ್ಯ ಅವರು ಮುಂಬೈನಲ್ಲಿರುವಂತದ್ದು. ಈಗ ಈ ಘಟನೆ ಏನಾಯಿತು ಆ ಸಂದರ್ಭದಲ್ಲಿ ಆ ಸ್ಥಳಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ ಅಶೋಕ್ ರೈಗಳು. ಹೇಳಿದ್ದಾರೆ, ನಾವು ಮಾಡಿಲ್ಲ, ಬದಲಾಗಿ ಭಕ್ತರು ಯಾರೋ ಮಾಡಿರುವಂತಹ ಸಾಧ್ಯತೆ ಇದೆ. ಆದ್ರೆ ನಮಗೆ ಮಾತುಕತೆಯ ಮೂಲಕವೇ ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಜೊತೆಗೆ ರಾಜೇಶ್ ಬನ್ನೂರವರ ಮನವೊಲಿಸಿ ಈ ಒಂದು ಕೆಲಸವನ್ನ, ಏನು ನಮ್ಮ ಒಂದು ಅರವತ್ತು ಕೋಟಿಯ ಒಂದು ಪ್ಲಾನ್ ಏನಿದೆ ಅದನ್ನ ಇಲ್ಲಿ ಒಂದು ಮಾಡಬೇಕು ಅನ್ನುವಂಥ ಮನಸ್ಸಿತ್ತು. ರಾಜೇಶ್ ಬನ್ನೂರು ಆರಂಭದಲ್ಲಿ ಮನೆಯನ್ನ ಕೊಡೋದಕ್ಕೆ ಒಪ್ಪಿರ್ಲಿಲ್ಲ. ಮಾತುಕತೆಯ ಮೂಲಕ ಹೇಗಾದ್ರೂ ಅವರನ್ನು ಮನವೊಲಿಸಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ವು. ಆದ್ರೆ ಈ ರೀತಿ ಆಗಿದೆಯಲ್ಲ, ಅದರ ಹಿಂದೆ ದೇವಸ್ಥಾನದ ಆಡಳಿತ ಮಂಡಳಿ ಕೂಡ ಇಲ್ಲ. ನಾವು ಅಂದ್ಕೊಂಡಿರುವಂತಹ ಪ್ರಕಾರ ಯಾರೋ ಭಕ್ತರು ಮಾಡಿರಬಹುದು, ನಾವಂತೂ ಖಂಡಿತ ಮಾಡಿಲ್ಲ. ದೇವಸ್ಥಾನದ ಆಡಳಿತ ಮಂಡಳಿ ಈ ಪ್ರಕರಣದ ಹಿಂದೆ ಇಲ್ಲ, ಯಾರೋ ಭಕ್ತರು ಮಾಡಿರಬಹುದು. ಈ ವಿಚಾರವನ್ನ ಶಾಸಕ ಅಶೋಕ್ ಕುಮಾರ್ ರೈಗಳು ಹೇಳಿರುವಂತದ್ದು. ನಮ್ಮ ಅವಾಗಲೇ ಹೇಳ್ತಾ ಇದ್ದ ಹಾಗೆ ತಪ್ಪನ್ನ ಮಾಡಿದಂತ ಸಂದರ್ಭ ಅದನ್ನ ತಿಳಿಸುವಂತದ್ದು, ಜೊತೆಗೆ ಪ್ರಶ್ನಿಸುವಂತದ್ದು ಮಾಡ್ತಾನೆ ಇದೀವಿ, ಮಾತನಾಡ್ತೀವಿ. ಏನಾಗುತ್ತೆ, ಏನು ಪ್ರತಿಕ್ರಿಯೆ ಕೊಡ್ತಾರೆ ಅನ್ನುವಂಥ ಕುತೂಹಲ ಇದೆ. ಎಸ್, ಈಗ ಈ ವಿಚಾರದ ಬಗ್ಗೆ ನಾವು ಏನಂತ ಹೇಳಿದ್ರೆ ಆ ಅಶೋಕ್ ರೈಗಳ ಮಾತು ಜೊತೆಗೆ ಕಿಶೋರ್ ಕುಮಾರ್ ಒಟ್ಟಾಡಿ ಅವರ ಮಾತುಗಳನ್ನ ಕೇಳಿಸಿದ್ವಿ. ಸೊ ನೋಡ್ತಾ ಹೋಗೋಣ. ಪುತ್ತೂರು ಮಹಾಲಿಂಗೇಶ್ವರ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಈಶ್ವರ್ ಭಟ್ ಪಂಜಿಕಲ್ಲು, ಟ್ರಸ್ಟಿ ವಿನಯ ಸುವರ್ಣ ಮತ್ತು ಇತರರ ಮೇಲೆ ಕೇಸುಗಳು ದಾಖಲಾಗಿದೆ. ಪ್ರಕರಣ ದಾಖಲಾದ ಬಳಿಕ ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಅಕ್ರಮವಾಗಿ ಮನೆ ತೆರವು ಮಾಡಲಾಗಿದೆ. ಈ ಬಗ್ಗೆ ಈಗಾಗಲೇ ರಾಜೇಶ್ ಬನ್ನೂರು ಅವರು ದೂರನ್ನು ಕೊಟ್ಟಿದ್ದಾರೆ. ರಾಜೇಶ್ ಬನ್ನೂರು ಅವರ ಮನೆ ಧ್ವಂಸ ಮಾಡುವಾಗ ಯಾವುದೇ ಅಧಿಕಾರಿಗಳು ಇರಲಿಲ್ಲ. ಈ ಮಾತುಗಳನ್ನು ಹೇಳುವಂತದ್ದು ಪುತ್ತೂರಿನಲ್ಲಿ ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರು. ಈಗ ಯಾರ ಮೇಲೆ ಎಲ್ಲ ಕೇಸುಗಳು ದಾಖಲಾಗಿದೆ ಅಂತ ಹೇಳಿ ಪುತ್ತೂರು ಮಹಾಲಿಂಗೇಶ್ವರ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಕೂಡ ಆಗಿರುವಂತಹ ಈಶ್ವರ ಭಟ್ ಪಂಜಿಗುಡ್ಡೆ, ಟ್ರಸ್ಟಿ ವಿನಯ ಸುವರ್ಣ ಮತ್ತೆ ಇತರರ ಮೇಲೆ ಕೇಸುಗಳು ದಾಖಲಾಗಿರುವಂತದ್ದು. ಈಗ ಈ ಕೇಸು ಯಾವಾಗ ದಾಖಲಾಯಿತು, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಳಿನ್ ಕುಮಾರ್ ಕಟೀಲ್ ಅವರು ಮಾತನಾಡಿದರೆ, ಮಾಜಿ ಸಂಸದರವರು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜೇಶ್ ಬನ್ನೂರು ಅವರು ಈಗಾಗಲೇ ದೂರನ್ನ ಕೊಟ್ಟಿದ್ದಾರೆ. ಇದು ರಾಜೇಶ್ ಬನ್ನೂರು ಅವರ ಮನೆಯನ್ನ ಧ್ವಂಸ ಮಾಡಿದಂತ ಸಂದರ್ಭ ಯಾವುದೇ ಅಧಿಕಾರಿಗಳು ಇರಲಿಲ್ಲ. ವಿಚಾರವನ್ನು ಹೇಳಿರುವಂತದ್ದು ಮಾಜಿ ಸಂಸದರಾಗಿರುವಂತಹ ನಳಿನ್ ಕುಮಾರ್ ಕಟೀಲ್ ಅವರು. ಈಗ ಯಾರೆಲ್ಲ ಇಂತಹ ಕೃತ್ಯಗಳನ್ನ ಮಾಡಿದ್ದಾರೆ ನೋಡಿ, ಅವರ ವಿರುದ್ಧ ಕಠಿಣ ಕಾನೂನು ಕ್ರಮಗಳ ಕ್ರಮಗಳು ಆಗ್ಬೇಕು ಅನ್ನುವಂಥದ್ದನ್ನ ನಳಿನ್ ಕುಮಾರ್ ಕಟೀಲ್ ಕೂಡ ಮಾಡಿದ್ದಾರೆ, ಒತ್ತಡವನ್ನು ಮಾಡಿರುವಂತದ್ದು. ಎಷ್ಟಿದು ಪ್ರಕರಣ ಅನ್ನುವಂಥದ್ದು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಹಲವು ತೀರ್ವುಗಳನ್ನ ಪಡೆದುಕೊಂಡು ಸಾಗ್ತಾ ಇರುವಂತದ್ದು. ಯಾರ್ದು ತಪ್ಪು, ಯಾರ್ದು ಸರಿ, ಯಾಕಾಗಿ ಹೀಗಾಗ್ತಾ ಇದೆ ಅನ್ನುವಂತಹದ್ದು ಎಲ್ಲರಲ್ಲಿರುವಂತಹ ಪ್ರಶ್ನೆ ಇದು. ಇದಕ್ಕೆ ಉತ್ತರಗಳನ್ನ ಕಂಡುಕೊಳ್ಳಬೇಕಂತ ಅನಿವಾರ್ಯತೆ ಇದೆ. ಅದು ಒಡೆಯ ಪುತ್ತೂರು ಮಹಾಲಿಂಗೇಶ್ವರನ ಸನ್ನಿಧಾನದ ಜಮೀನಿಗೆ ಏನ್ ಜಮೀನು ಒಳಪಟ್ಟಿದೆ, ಆ ಜಮೀನಲ್ಲಿ ಈ ರೀತಿಯ ಒಂದು ರಾಜಕೀಯವಾಗಿ ಪರಿವರ್ತಿತ ಆಗುತ್ತೆ ಅಂತ ಹೇಳಿದ್ರೆ ವಿಚಾರಗಳು, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭಕ್ತರಿಗೆ ಹಲವಾರು ಗೊಂದಲಗಳು ಇರಬಹುದು ಅಥವಾ ರಾಜಕೀಯವಾಗಿ ಏನಾದ್ರು ನಡೀತಾ ಇದೆಯೋ ಅನ್ನುವಂತಹ ಅನುಮಾನಗಳು ಕೂಡ ಇರಬಹುದು. ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಕೊಳ್ಳುವಂತಹ ನಿಟ್ಟಿನಲ್ಲಿ you plus ವಾಹಿನಿ ಪ್ರಯತ್ನವನ್ನು ಮಾಡ್ತಾ ಇದೆ. ಸಮಸ್ತ ತಂಡ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ಸಿಗರನ್ನ, ಬಿಜೆಪಿಗರನ್ನ, ದೇವಸ್ಥಾನದ ಆಡಳಿತ ಮಂಡಳಿಯ ಪ್ರಮುಖರನ್ನ ಸಂಪರ್ಕ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈಗಾಗಲೇ ಏಳು ಮನೆಗಳು ಏನು ತೆರವಾಗಿದೆ, ಈಗ ಎಂಟನೇ ಮನೆ ಅನ್ನುವಂಥದ್ದು ರಾಜೇಶ್ ಬನ್ನೂರ್ ಅವರದ್ದು. ಅದನ್ನೀಗ ಭಕ್ತರು ತೆರೆ ಏನು ಧ್ವಂಸ ಮಾಡಿದ್ದಾರೆ, ತೆರವು ಮಾಡಿದ್ದಾರೆ ಅಂತ ಮಾತಿದೆ. ಸೊ ಯಾರು, ಯಾಕೆ, ನಿಜವಾಗ್ಲೂ ಅವರು ಭಕ್ತರ ಅಥವಾ ಯಾರು? ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮನೆ ಕಳೆದುಕೊಂಡಂತಹ ರಾಜೇಶ್ ಬನ್ನೂರ್ ಅವರು ಏನ್ ಮಾತನಾಡ್ತಾರೆ, ಏನು ನೋವನ್ನ ವ್ಯಕ್ತಪಡಿಸ್ತಾರೆ, ಸದ್ಯ ಕಾನೂನಾತ್ಮಕ ಹೋರಾಟವನ್ನ ಹೋರಾಟದಲ್ಲಿ ಅವರು ಇರುವುದರಿಂದ ಯಾವ ರೀತಿ ತಮ್ಮ ಹೋರಾಟವನ್ನ ಮುಂದುವರಿಸ್ತಾರೆ, ಸೊ ಇವೆಲ್ಲ ಇವೆಲ್ಲವನ್ನ ನಾವು ನೋಡ್ಬೇಕಾಗತ್ತೆ, ಮಾತನಾಡ್ಬೇಕಾಗತ್ತೆ. ಸಮಸ್ಯೆ ಇತ್ತು ಅಂತ ಹೇಳಿದ ಸಂದರ್ಭದಲ್ಲಿ ಪರಿಹಾರ ಅನ್ನೋದು ಇದೇ ಇರುತ್ತೆ. ಸಮಸ್ಯೆಗೆ ಪರಿಹಾರ ಇಲ್ಲದಂತಹ ಸಮಸ್ಯೆ ಯಾವತ್ತೂ ಇರೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ರಾಜೇಶ್ ಬನ್ನೂರು ಅವರನ್ನು ಕೂಡ ಮಾತನಾಡ್ತೀವಿ, ಮಾಜಿ ಸಂಸದರಾಗಿರುವಂತಹ ನಳಿನ್ ಕುಮಾರ್ ಕಟೀಲ್ ಅವರನ್ನು ಕೂಡ ಸಂಪರ್ಕಕ್ಕೆ ತೆಗೆದುಕೊಳ್ತೀವಿ. ಕಿಶೋರ್ ಕುಮಾರ್ ಬೊಟ್ಟಿಯಾಳ್ ಅವರು ಕೂಡ ಏನ್ ಹೇಳ್ತಾರೆ ಅನ್ನುವಂತಹ ನಿರೀಕ್ಷೆಗಳು ಇದೆ. ಜೊತೆಗೆ ಈಗಾಗಲೇ ಕಾಂಗ್ರೆಸ್ಸಿಗರು, ಬಿಜೆಪಿಗರು ಪ್ರತಿಭಟನೆ ಕೂಡ ಮಾಡ್ತಾ ಮಾಡ್ತಾ ಇದ್ರು. ಇನ್ನು ವಿಚಾರ ಸಂಬಂಧಪಟ್ಟಾಗೆ ಬಹಳಷ್ಟು ಆಕ್ರೋಶಗಳನ್ನ ವ್ಯಕ್ತಪಡಿಸುವಂತದ್ದು ಕಾಂಗ್ರೆಸ್ ವಕ್ತಾರರಾಗಿರುವಂತಹ ಎಂ ಜೆ ಹೆಗ್ಡೆ ಅವರು ಅವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಬಹಳಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿ ಪ್ರತಿಭಟನೆ ಕೂಡ ಮಾಡಿದ್ದಾರೆ. ಸದಾ ಹಿಂದುತ್ವ ಹಿಂದುತ್ವ ಅಂತ ಹೇಳುವಂತಹ ಬಿಜೆಪಿಗರು ದೇವಸ್ಥಾನದ ಅಭಿವೃದ್ಧಿ ವಿಚಾರದಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಆರೋಪವನ್ನು ಕೂಡ ಅವರು ಮಾಡಿದ್ದಾರೆ. ಸೊ ನೋಡೋಣ, ಬಿಜೆಪಿಯ ಬಿಜೆಪಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಮಾತನಾಡ್ತಾರೆ, ಬಿಜೆಪಿಗರ ಆರೋಪಗಳು ಏನು, ಯಾಕಂತ ಹೇಳಿದ್ರೆ ನಾವೇ ನೇರವಾಗಿ ಆರೋಪವನ್ನ ಮಾಡಿದ್ರೆ ಅದು ಸರಿಯಾಗಿಲ್ಲ. ಯಾಕಂದ್ರೆ ವಾಸ್ತವ ವಿಚಾರ ಏನು ಅನ್ನುವಂಥದ್ದು ಅಲ್ಲಿರುವಂತಹ ದೇವಸ್ಥಾನದ ಆಡಳಿತ ಮಂಡಳಿಗೆ ಗೊತ್ತಿದೆ, ಶಾಸಕರಿಗೆ ಗೊತ್ತಿದೆ, ಜೊತೆಗೆ ಮಾಜಿ ಶಾಸಕರು, ಸಚಿವ ಆ ಮಠದರು ಅವರು ಕೂಡ ಏನ್ ಹೇಳ್ತಾರೆ, ಯಾಕಂದ್ರೆ ಅಲ್ಲಿನ ಪ್ರತಿನಿತ್ಯ ಆಗುವಂತಹ ಬೆಳವಣಿಗೆಗಳನ್ನ ಅವರು ಕಣ್ಣಲ್ಲೇ ಬಲ್ಲವರಲ್ಲ. ಅವರು ಕೂಡ ಮಾತನಾಡಿದ್ರೆ ಈ ಒಂದು ವಿಚಾರಕ್ಕೆ, ಈ ಒಂದು ಪ್ರಸ್ತುತ ಆಗ್ತಾ ಇರುವಂತಹ ಬೆಳವಣಿಗೆಗೆ ಒಂದು ಅರ್ಥವನ್ನು ಕೊಡುತ್ತೆ ಅನ್ನೋದು ನಮ್ಮ ನಂಬಿಕೆ.
ಊರಿನವರಿಗೆ. ಯಾಕೆ ಇದು ರಾಜಕೀಯವಾಗಿ ಪರಿವರ್ತನೆ ಆಯಿತು ಅನ್ನುವಂತಹ ಬಗ್ಗೆ ನಾವು ಮಾತನಾಡ್ತಾ ಹೋಗೋಣ. ಜೊತೆಗೆ ಈಗ ರಾಜೇಶ್ ಬನ್ನೂರ್ ಅವರ ಜೊತೆಗೆ ಹಿಂದೂ ಸಂಘಟನೆ ಬಿಜೆಪಿಗೆ ಒಟ್ಟಾಗಿ ನಿಂತಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಈ ವಿಚಾರ ಯಾವಾಗ ಸದ್ದು ಮಾಡುತ್ತೆ ನೋಡಿ, ಆಗ ಪ್ರತಿಭಟನೆಗಳಾಗುತ್ತೆ. ಕಾಂಗ್ರೆಸ್ ವಕ್ತಾರರಾಗಿರುವಂತಹ ಜೊತೆಗೆ ಸಂಪರ್ಕಕ್ಕೆ ನಮಸ್ತೆ
ನಮಸ್ಕಾರ.
ಸರ್. ಈಗ ರಾಜೇಶ್ ಬಿಜೆಪಿ ಮುಖಂಡರಾಗಿರುವಂತಹ ರಾಜೇಶ್ ಬನ್ನೂರ್ ಅವರ ಮನೆಯನ್ನ ಕೆಡವಲಾಗಿದೆ. ಒಟ್ಟು ಏಳು ಎಂಟು ಮನೆಗಳಿತ್ತು. ಅದು ರಾಜೇಶ್ ಬನ್ನೂರ್ ಅವರು ಕೊಡೋದಕ್ಕೆ ಆ ಸ್ವಲ್ಪ ತಡ ಮಾಡಿದ್ರು. ಆದ್ರೆ ಭಕ್ತರು ಈ ಮನೆಯನ್ನ ಧ್ವಂಸ ಮಾಡಿದ್ದಾರೆ ಅನ್ನುವಂತ ವಿಚಾರವನ್ನ ಶಾಸಕರಾಗಿರುವಂತಹ ಅಶೋಕ್ ರೈಗಳು ಹೇಳ್ತಾರೆ. ಸರ್, ತಮ್ಮ ಅಭಿಪ್ರಾಯ ಏನು?
ಹ್ಮ್ ನೋಡಿ, ಒಂದು ದೇವಸ್ಥಾನದ ಇಷ್ಟು ದಿವಸ ದೇವಸ್ಥಾನದವ್ರು ಬಿಟ್ಟಿದ್ದಾರೆ.
ಹೌದು.
ಇದು ಹಿಂದೂ ಒಂದು ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಬೇಕು ಹೇಳುವಾಗ ಫಸ್ಟ್ ಬಿಟ್ಟು
ಹ್ಮ್
ಯಾಕಂದ್ರೆ ಹಿಂದೂ ಧರ್ಮದ ಒಂದು ಬಗ್ಗೆ ಕಳಕಳಿ ಇರೋರಲ್ವಾ, ಎಲ್ಲರಿಗಿಂತ ಜಾಸ್ತಿ ಕಳಕಳಿ ಹಿಂದೂ ದೇವಸ್ಥಾನ ಜಾಗ ಅವರಿಗೆ ಮನೆ ಇಲ್ವಾ, ಬೇರೆ ಮನೆ ಇದೆ.
ಹ್ಮ್ ಹ್ಮ್ ಹ್ಮ್
ಹೆಚ್ಚಾಗಿ ಒಂದಿಷ್ಟು ಪರಿಹಾರದ ಹಣ ಕೊಟ್ಟಿದ್ದಾರೆ, ಸೈಟ್ ಕೊಡ್ತೇನೆ ಹೇಳಿದ್ದಾರೆ.
ಹ್ಮ್
ಹಾಗಾಗಿ ಫಸ್ಟ್ ಅವರು ಫಸ್ಟ್ ವೆಕೇಟ್ ಮಾಡೋದಕ್ಕಿಂತ ನನ್ನ ನಿರೀಕ್ಷೆ ಖುಷಿಯಿಂದ.
ಹ್ಮ್ ಹ್ಮ್ ಹ್ಮ್
ಹಿಂದೂ ಒಂದು ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ಅವರ ಜಾಗದಿಂದ ನಮ್ಮ ಅಭಿವೃದ್ಧಿಯಿಂದ ಯಾವ ಅರ್ಥ ಉಂಟು?
ಹ್ಮ್
ಈಗ ದೇವಸ್ಥಾನ ಅದು ಅತ್ಯಂತ ಶತಮಾನ ದೇವಸ್ಥಾನದ ಅಭಿವೃದ್ಧಿ ಆಗ್ತದೆ, ದುಡ್ಡು ಬಂದಿದೆ, ಅದೊಂದು ಧಾರ್ಮಿಕ ಪ್ರವಾಸಿ ಕೇಂದ್ರ ಆಗ್ತದೆ ಅಂತಾದ್ರೆ ಅವರು ತಕ್ಷಣಕ್ಕೆ ಫಸ್ಟ್ ಅವರು ನಿಂತು ಉಳಿದವರು ಬಿಡಿಸಬೇಕು.
ಹ್ಮ್ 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 ಹ್ಮ್
ಆ ಓ ನಮ್ಮೂರು ದೇವಸ್ಥಾನ ಅಭಿವೃದ್ಧಿ ಆಗ್ತದೆ ಅಂತ.
ಹ್ಮ್
ಅದು ಬಿಟ್ಬಿಟ್ಟು ಇವರು ಅದರೊಟ್ಟಿಗೆ ನಾನು ಬಿಡುದಿಲ್ಲ, ಟೈಮ್ ಬೇಕು, ನಾಳೆ ಕೊಡ್ತೇನೆ, ಮೂವತ್ತು ಲಕ್ಷ ಕೇಳಿದ್ರೆ ಅಲ್ಲಿ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಈ ಅದೆಲ್ಲ ಹೇಗೆ ಸಾಧ್ಯ? ಅಭಿವೃದ್ಧಿಗೆ ದೇವಸ್ಥಾನಗಳ ಅಭಿವೃದ್ಧಿ ಎಲ್ಲ ಕಡೆಯೂ ಈಗ ಜಾಗ, ಆ ದೇವಸ್ಥಾನ ಜಾಗ ಅಲ್ಲ, ಸ್ವಂತ ಜಾಗ ಬಿಡ್ಲಿಲ್ವಾ?
ಹ್ಮ್ ಹ್ಮ್
ಈಗ ಅಯೋಧ್ಯೆಯಲ್ಲಿ ನಿಮಗೆ ಅಥವಾ ಇದರಲ್ಲಿ ಇಲ್ಲಿ ಕಾಶಿಯಲ್ಲೆಲ್ಲ ಜನ ಬಿಟ್ಟುಕೊಟ್ಟಿದ್ದಾರೆ ದೇವಸ್ಥಾನದ ಅಭಿವೃದ್ಧಿಗೆ, ಒಂದು ಧಾರ್ಮಿಕ ಕೇಂದ್ರ ಆಗ್ತದೆ, ಪ್ರವಾಸಿ ಕೇಂದ್ರ ಆಗ್ತದೆ ಅಂತ ತಮ್ಮ ಜಾಗವನ್ನು ಸಣ್ಣ ಪುಟ್ಟ ಪರಿಹಾರವನ್ನು ತಕ್ಕೊಂಡಿರ್ತಾರೆ, ಅದು ಬೇರೆ ಬಿಟ್ಟುಕೊಟ್ಟಿದ್ದಾರಲ್ಲ, ಅದನ್ನ ಮಾಡಿಲ್ವ ಇವರು?
ಹಾಗಾಗಿ ಇಲ್ಲಿ ಹಿಂದೂ ಧರ್ಮದ ಪ್ರತಿಪಾದಕರಾಗಿ ನನ್ನ ನಿರೀಕ್ಷೆ ಫಸ್ಟ್ ಅವರು ತಕ್ಷಣ ಬಿಟ್ಟುಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್. ತಾವು ಓಕೆ.
ಮಾತಾಡೋಕ್ಕೂ ನಮ್ಮನ್ನ ಕರೆಯೋದಿಲ್ಲ ನೀವು.
ಹ್ಮ್ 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 ಹ್ಮ್
ಹ? ಉಳಿದದ್ದು ಯಾರು ಹಿಂದೂ ಧರ್ಮದವರೇ ಅಲ್ಲ, ನಾವೆಲ್ಲ ಹಿಂದೂ ವಿರೋಧಿಗಳು, ನಾವೆಲ್ಲ ದೇವಸ್ಥಾನದ ಇವರು ಮಾತ್ರ ಅದನ್ನ ಒಂಥರ ಏನ್ ಹೇಳ್ತಾರೆ ಗುತ್ತಿಗೆ ತಗೊಂಡಾಗೆ ಮಾತಾಡೋದಲ್ವಾ?
ಹ್ಮ್ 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 ಹ್ಮ್
ಮತ್ತೆ ಇದು ಇದು ಯಾವ ಹಿಂದುತ್ವ ಆಯ್ತು?
ಹ್ಮ್
ಈಗ ನೀವು ಪುತ್ತೂರು ದೇವಸ್ಥಾನದ ವಿವರ ತೆಗೀರಿ, ಅಲ್ಲಿಗೆ
ಹ್ಮ್
ಯಾವ್ದೋ ರೈ ಅಂತ ಹೇಳಿದ್ರಂತೆ, ಅದು ಕ್ರಿಶ್ಚಿಯನ್ರಿಗೆ ಕ್ರಿಶ್ಚಿಯನ್ರಿಗೆ ಇದ್ದ ಕೂಡ ಅವ್ರು ಬಿಟ್ಟು ಕೊಟ್ಟು ಇವರು ತಗೊಂಡಿದ್ದಾರೆ ಅದನ್ನು.
ಹ್ಮ್ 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 ಓಕೆ.
ಅರ್ಥ ಆಯ್ತಾ? ಹಾ, ಹಾಗೆಲ್ಲ ಇರುವಾಗ ನೀವು ಪದೇ ಪದೇ ಉಳಿದವರನ್ನು ಕೇಳ್ತೀರಲ್ಲ, ಅದು ಬಂದ್ ಮಾಡಿ.
ಹ್ಮ್ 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 ಹ್ಮ್
ನೀವು ಎಲ್ಲಿಯವರೆಗೆ ನೀವು ಬಿಜೆಪಿ ಮತ್ತು ಸಂಘ